ಈಗ ಸರ್ವೆ ನಂಬರ್ ಸೆವೆಂಟಿ ಸೆವೆನ್ ಏಟಿ ಒನ್ ಶೇಖ್ರೋಜ ಅಳಂದ್ ರಸ್ತೆ ಇವತ್ತು ಅಲ್ಲಿ ಸುಮಾರು ಒಂದು ಇಪ್ಪತ್ತೈದು ಎಕರೆ ಚಿಲ್ಲರದಾಗ ಲೇಔಟ್ ಆಗಿದೆ ಹರಿಯಾಂತ್ ಇನ್ವೆಸ್ಟ್ಮೆಂಟ್ ಅಂತ ಅದೊಂದು ಅವ್ರದೊಂದು ಫರ್ಮ್ ಇದೆ ಆ ಫರ್ಮ್ ನಲ್ಲಿ ಅದು ಲೇಔಟ್ ಅಪ್ರೂವಲ್ ಆಗಿದೆ ಇಲ್ಲಿ ಜಿ ನಲ್ಲಿ ಆ ಸೆವೆಂಟಿ ಸೆವೆನ್ ಏಟಿ ಒನ್ ನಲ್ಲಿ ಸರ್ಕಾರ ಆದೇಶ ಮಾಡಿದಂತ ರಿಂಗ್ ರೋಡ್ ಏನಿದೆ ಸೆಕೆಂಡ್ ರಿಂಗ್ ರೋಡ್ ಔಟರ್ ರಿಂಗ್ ರೋಡ್ ನ್ಯಾಷನಲ್ ಹೈವೇ ಇದು ನ್ಯಾಷನಲ್ ಹೈವೇಗೆ ಸಂಬಂಧಪಟ್ಟಿದ್ದು ಇವತ್ತು ನಾವು ಜಿ ಡಿ ಟಿ ಪಿ ಎಂ ಸರ್ ಅವ್ರಿಗಾಗ್ಲಿ ಇಲ್ಲಿ ಒಬೇದಂತೆ ಒಬ್ಬರಿದ್ದಾರೆ ಅವ್ರಿಗೆ ನಾವು ಮಾತಾಡಿದಾಗ ಅದು ಪ್ಲಾನ್ ಮ್ಯಾಪ್ ನಾನು ತೆಗೆದು ತೋರಿಸಿದೆ ಈಗ ನಂಬಲ್ಲಿ ಫಸ್ಟ್ ಆಫ್ ಆಲ್ ರಿಂಗ್ ರೋಡಿಗೆ ತಗೊಂಡು ಬಹಳಷ್ಟು ಇಶ್ಯೂಗಳು ನಡೆದಿದೆ ನಾರ್ತ್ ಆಗ್ಲಿ ಎಂಟೈರ್ ಸರೌಂಡಿಂಗ್ ಗುಲ್ಬರ್ಗ ನಲ್ಲಿ ಬಹಳಷ್ಟು ಆಕ್ಸಿಡೆಂಟ್ ಆಗ್ತಾ ಇದೆ ಬಹಳ ಜನ ಜೀವ ಕಳ್ಕೊತಾ ಇದಾರೆ ಇವತ್ತು ಇದ್ರ ಮೇಲೆ ಬಹಳಷ್ಟು ನಾವು ಹೋರಾಟ ಮಾಡ್ತಾ ಇದ್ದೇವೆ ಸರ್ವಿಸ್ ರೋಡ್ ಆಗ್ಬೇಕು ಸೆಕೆಂಡ್ ರಿಂಗ್ ರೋಡ್ ಆಗ್ಬೇಕಂತ ಇಲ್ಲಿ ಜಿ ಡಿ ಆಫೀಸ್ ನಲ್ಲಿ ಏನಾಗ್ತಾ ಇದೆ ಅಂದ್ರೆ ಇವ್ರಿಗೆ ಯಾರು ಕೇಳೋರು ಇಲ್ಲ ಇವತ್ತ ಇವರು ಲೇಔಟ್ ದುಡ್ಡು ಸಂಬಂಧ ರಿಂಗ್ ರೋಡಿಗೆ ಬಿಟ್ಟಿದ್ದಾರೆ ಆ ಲೇಔಟ್ ನಲ್ಲಿ ಏನು ರಿಂಗ್ ರೋಡ್ ಹೋಗ್ಬೇಕಾಗಿತ್ತು ಅದು ಇಷ್ಟೇ ನೀವು ಕಟ್ ಮಾಡಿ ಲೇಔಟ್ ಅಪ್ರೂವಲ್ ಕೊಡಬೇಕಾಗಿತ್ತು ಅದು ಕಟ್ ಮಾಡಲಾರ್ದೆ ಲೇಔಟ್ ಅಪ್ರೂವಲ್ ಕೊಡ್ತಾರೆ ಇಲ್ಲಿ ಉಬೇದ ಅಂತ ಇರ್ತಾರೆ ಅವ್ರಿಗೆ ನಾನು ಮಾತಾಡೋದಾಗ ಏನಂತಾರೆ ಎನ್ ದವರು ನಮಗೆ ಏನದ ಕರೆಕ್ಷನ್ ಮಾಡೋಕೆ ಹೇಳಿದಾರ್ರಿ ಅಂದರೆ ಎನ್ ಗೆ ಸಂಬಂಧ ಇಲ್ಲ ಇದು ಎನ್ ಗೆ ರೋಡ್ ಮಾಡೋದು ಸಂಬಂಧ ಇದೆ ಇದು ಪ್ಲ್ಯಾನಿಂಗ್ ಆಗೋದು ಜಿಡೆನಲ್ಲಿ ಮಾಸ್ಟರ್ ಪ್ಲ್ಯಾನ್ ಆಗೋದು ಜಿ ಡೇನಲ್ಲಿ ಚೇಂಜ್ ಆಫ್ ಲ್ಯಾಂಡ್ ಲ್ಯಾಂಡ್ ಆಗೋದು ಜಿ ಡೆನಲ್ಲಿ ಇವತ್ತ ಇದು ಆಗಿದೆ ಇವತ್ತು ಇಲ್ಲಿದ್ದಂತ ಅಧಿಕಾರಿಗಳಿಗೆ ಡಿ ಸಿ ಮೇಡಮ್ ಆಗಲಿ ಇಲ್ಲಿದ್ದಂಥ ಸರ್ಕಾರದವ್ರು ಅಧಿಕಾರದವ್ರು ಆಗಲಿ ಇಮಿಡಿಯೇಟ್ ಸೆವೆಂಟಿ ಸೆವೆನ್ ಏಯ್ಟಿ ಒನ್ ಸರ್ವೆ ನಂಬರ್ ಶೇಖ್ ರೋಜಾ ಅಳಂದ್ರ ರೋಡ್ ಇದು ಲೇವಟ್ ಏನ್ ಅಪ್ರೂವಲ್ ಆಗಿದೆ ಇದು ಅಪ್ರೂವಲ್ ಕ್ಯಾನ್ಸಲ್ ಆಗ್ಬೇಕು ಇವತ್ತು ಇದು ಅಪ್ರೂವಲ್ ಕ್ಯಾನ್ಸಲ್ ಆಗಿಲ್ಲ ಅಂದ್ರೆ ನಾವು ಕಾನೂನು ರೀತಿಯಲ್ಲೇ ಇದಕ್ಕೆ ಹೋರಾಟ ಮಾಡಕ್ ನಾವು ಸಿದ್ಧ ಆಗಿರ್ತಾವ್ ನಮ್ಮ ಪಕ್ಷ ಕಡಿಂದ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ ಯಾಕಂದ್ರೆ ಜಿ ಡಿ ಆಫೀಸ್ ನಲ್ಲಿ ಯಾರು ಕೇಳೋರಿಲ್ಲ ಲೂಟಿ ಆಗ್ತಾ ಇದೆ ಇಂದ ಯಾವ ಆಫೀಸರ್ಸ್ ಇದ್ರು ಇದು ಲೇಔಟ್ ಅಪ್ರೂವಲ್ ಕೊಡೋ ಟೈಮ್ ಇದ್ದಾಗ ಅವ್ರ ಮೇಲೆ ತನಿಖೆ ಆಗ್ಬೇಕು ಇಮಿಡಿಯೇಟ್ ಇಲ್ಲಿದ್ದಂತ ಜಿ ಡಿ ಎ ಕಮಿಷನರ್ ಸಾಹೇಬ್ರು ಈ ಲೇವರ್ಟ್ ಸಂಬಂಧಪಟ್ಟಂತ ಪ್ಲಾಟ್ಸ್ ರಿಲೀಸ್ ಮಾಡಬಾರ್ದು ಈ ಒಂದೊಂದು ಪ್ಲಾಟ್ ನಲ್ವತ್ತೈವ ಲಕ್ಷಕ್ಕೆ ಮಾರ್ತಾ ಇದಾರೆ ಇವರು ಈ ಗುಲ್ಬರ್ಗನಲ್ಲಿ ನಲ್ಲಿ ಘಟಾನ ಘಟಿಗಳು ರಾಜಕಾರಣಿಗಳು ಆ ಲೇಔಟ್ ಮಾಡಿದ್ದಾರೆ ಇವತ್ತ ಕಾನೂನು ಎಲ್ಲರಿಗೂ ಒಂದೇ ಇರ್ಬೇಕು ಇವತ್ತೊಂದು ರೈತ ಆಗಲಿ ರಾಜಕಾರಣಿ ಆಗಲಿ ಇವತ್ತು ಕಾನೂನ್ ಮುರಿದಿ ಕಾನೂನಲ್ಲಿ ಇವ್ರು ಲೇಔಟ್ ಅಪ್ರೂವಲ್ ಕೊಡೋದೇ ದೊಡ್ಡ ತಪ್ಪು ಜೆ ಅದು ಯಾಕೆ ಕೊಟ್ರ ಅಂತ ಇವ್ ಜೆಡಿಎದವ್ರಿಗೆ ಪ್ರಶ್ನೆ ಇಮಿಡಿಯೇಟ್ ಇದು ಕ್ಯಾನ್ಸಲ್ ಆಗ್ಬೇಕು ಇದು ಕ್ಯಾನ್ಸಲ್ ಆಗಿಲ್ಲ ಅಂದ್ರೆ ಜಿ ಸಂಬಂಧಪಟ್ಟಂತ ಮಿನಿಸ್ಟರ್ ಅವ್ರ ಹತ್ರ ಹೋಗಿ ಇಲ್ಲಿದ್ದಂತ ಸರ್ಕಾರ ಇಲ್ಲಿದ್ದಂತ ಮಂತ್ರಿಗಳು ಅವ್ರ ಹತ್ರ ಹೋಗಿ ನಾವು ಇದು ಕಾನೂನು ರೀತಿಯಲ್ಲಿ ಹೋರಾಟ ಮಾಡ್ತು ಅಂತ ಹೇಳಕ್ ಇಷ್ಟಪಡ್ತೀನಿ ಈಗ ಇಲ್ಲಿ ಕಾನೂನು ಅಂಜಿಕೆ ಫಸ್ಟ್ ಆಲ್ ಇಲ್ಲ ಇಲ್ಲಿ ಜಿಲ್ಲಾ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ ಡಿ ಸಿ ಮೇಡಮ್ ಅವರೇ ನಾನು ಕೇಳಕ್ ಇಷ್ಟಪಡ್ತೀನಿ ಈ ಸರ್ವೆ ನಂಬರ್ಗೆ ತಾವು ಸ್ವತಃ ಸರ್ವೆ ಮಾಡ್ರಿ ತಾವು ಎಣ್ಣೆ ಕೊಡೋ ಟೈಮಿಗೆ ಆಗಲಿ ಅದು ತನಿಖೆ ಆಗ್ಬೇಕು ಇವತ್ತು ಜಿಡೆದವರು ಅಪ್ರೂವಲ್ ಕೊಡಬೇಕಂದ್ರೆ ಅದಕ್ಕೆ ತನಿಖೆ ಆಗ್ಬೇಕು ಇವತ್ತು ಅದು ಜಿ ರಿಂಗ್ ರೋಡ್ ಸೆಕೆಂಡ್ ರಿಂಗ್ ರೋಡು ಆ ಲೇಔಟ್ ನಲ್ಲಿಂದ ಹೋಗಿದೆ ಅದು ಲೇಔಟ್ ಅಲ್ಲಿ ರಿಂಗ್ ರೋಡೆ ಆರಿಸ್ಬಿಟ್ಟಿದ್ದಾರೆ ಇವ್ರಿಗೆ ಲೇಔಟ್ ಅಪ್ರೂವಲ್ ಕೊಡ್ತಾ ಇದ್ದಾರೆ ದುಡ್ಡು ತಿಂತಾ ಇದ್ದಾರೆ ಲೂಟಿ ಆಗ್ತಾ ಇದೆ ಜಿಡೆನಲ್ಲಿ ನಲ್ಲಿ ದಯಮಾಡಿ ಇಲ್ಲಿ ಇದ್ದಂತ ಅಧಿಕಾರಿಗಳು ಇದ್ರ ಮೇಲೆ ಕ್ರಮ ತಗೋಬೇಕಂತ ಹೇಳಕ್ ಇಷ್ಟಪಡ್ತೀನಿ ಲೇಔಟ್ ಮ್ಯಾಪ್ ರಿಂಗ್ ರೋಡ್ ಏನ್ ಸೆಕೆಂಡ್ ರಿಂಗ್ ರೋಡ್ ಸರ್ಕಾರ ಕಡೆಯಿಂದ ಏನ್ ಮ್ಯಾಪ್ ಅಪ್ರೂವಲ್ ಆಗಿ ಬಂದಿದೆ ಆ ಮ್ಯಾಪ್ ನನ್ನ ಹತ್ರ ಇದೆ ಆ ಮ್ಯಾಪ್ ನಲ್ಲಿ ಸೀದಾ ಸೀದಾ ರಿಂಗ್ ರೋಡ್ ನಡುವಿಂದ ಹೋಗ್ತಾ ಇದೆ ಆ ದಾಗಿಂದ ನೀವು ಅಪ್ರೂವಲ್ ಏನ್ ಲೇಔಟ್ ಕೊಟ್ಟಿದ್ರಿ ಅರ್ಧಾಗ ರಿಂಗ್ ರೋಡ್ ಬಗ್ಗೆ ಎಲ್ಲಿನೂ ಪ್ರಶ್ನವೇ ಮಾಡಿಲ್ಲ ನಾನು ಕೆಲವು ಆಫೀಸರಿಗೆ ಭೇಟಿ ಆದ ಈಗ ನಿನ್ನೆ ತಾನೇ ನಾನು ಒಂದು ಮನವಿ ಕೊಟ್ಟಿದ್ದೀನಿ ಜಿ ಡಿ ಕಮಿಷನರ್ ಅವ್ರಿಗೆ ಈ ಸರ್ವೆ ನಂಬರ್ದು ಏನೇನು ಅಪ್ರೂವ್ ಮಾಡಿದರೆ ಎಲ್ಲ ದಾಖಲೆ ಕೊಡ್ರಿ ಅಂತ ಈಗ ಬಂದೆ ಆಗ ಏನಂತಾರೆ ಫೈಲೇ ಸಿಗ್ತಾ ಇಲ್ಲ ಅಂತಂದರೆ ಫೈಲ್ ಆರ್ಸಿಬಿಟ್ಟಿದ್ದಾರೆ ಇವತ್ತಿಲ್ಲಿ ಇದ್ದಂತ ಉಬೇದ್ ಅಂತ ಒಬ್ಬರು ಇದ್ದಾರೆ ಅವ್ರಿಗೆ ನಾನು ಫೈಲ್ ನೋಡಿ ಸರ್ ನಾ ರೈಟಿಂಗ್ ನಲ್ಲಿ ಕೇಳ್ತಾ ಇದ್ದೀನಿ ಅಂದಾಗ ಫೈಲೇ ಇಲ್ಲ ಸರ್ ಫೈಲೇ ಸಿಗ್ತಾ ಇಲ್ಲ ರೆಕಾರ್ಡ್ ರೂಮ್ದಾಗ ಅಂತ ಹೇಳ್ತಾ ಇದಾರೆ ಅಂದ್ರೆ ನಿನ್ನೆ ನಾನು ಮನವಿ ಇದು ಕೊಟ್ಟಾಗ ರಾತ್ರಿ ರಾತ್ರಿ ಫೈಲ್ ಅಡಪ್ ಆಗಿದ್ದೆ ಅದಕ್ಕೆ ದಯ ಮಾಡಿ ಇಲ್ಲಿದ್ದಂತ ಅಧಿಕಾರಿಗಳು ಇದ್ರ ಮೇಲೆ ಕ್ರಮ ತಗೊಂಡಿಲ್ಲ ಅಂದ್ರೆ ನಾವು ಕಾನೂನು ರೀತಿಯಲ್ಲಿ ಹೋರಾಟ ಮಾಡ್ತು ಅಂತ ಹೇಳಕ್ ಇಷ್ಟಪಡ್ತೀವಿ ಸರ್ ಈಗ ನೋಡ್ರಿ ಇಲ್ಲಿ ಜಿ ಡೆ ನಲ್ಲಿ ದುಡ್ಡು ಕೊಟ್ರೆ ರಿಂಗ್ ರೋಡಿಗೆ ಎತ್ತ ಕೊಡ್ತಾ ಇದ್ದಾರೆ ಅಂತ ಜಿ ಡಿ ಆಗ್ಬಿಟ್ಟಿದೆ ಒಂದು ರಿಂಗ್ ರೋಡ್ ಅಂದ್ರೆ ನ್ಯಾಷನಲ್ ಹೈವೇ ರಿಂಗ್ ರೋಡ್ ರೀ ಅದು ಕೇಂದ್ರಲಿಂತ ಅಲೌಟ್ ಅಲೌಟ್ ಆಗಿ ಶಾಂಕ್ಷನ್ ಆಗಿ ಬರ್ತದ ಅದು ಅಂತ ರಿಂಗ್ ರೋಡಿಗೆ ನೀವು ಮ್ಯಾಪ್ ಮ್ಯಾಪ್ದಾಗಿಂದ ಆರಿಸ್ತಾ ಇದ್ದೀರಂದ್ರೆ ಎಲ್ಲಿ ಕಾನೂನ್ ಇದೆ ಎಲ್ಲಿ ನ್ಯಾಯ ಇದೆ ಎಲ್ಲಿ ಅಧಿಕಾರಿಗಳು ಕೂತಿದ್ದಾರೆ ಎಲ್ಲಿ ಲೂಟಿ ಮಾಡ್ತಾ ಇದೀರಿ ಇವ್ರಿಗೆ ಅಂಜಿಕನ್ನೋದೇ ಇಲ್ಲ ಇವ್ರಿಗೆ ಕೇಳೋರ್ ಇಲ್ಲ ಅಂತ ಹೇಳಕ್ ಇಷ್ಟಪಡ್ತೀರಿ ಆ ಲೇಔಟ್ ನಲ್ಲಿ ಯಾರ್ಯಾರು ಪ್ಲಾಟ್ ತಗೊಂಡಿದಿರಿ ಸರ್ವೆ ನಂಬರ್ ಸೆವೆಂಟಿ ಸೆವೆನ್ ಏಯ್ಟಿ ಒನ್ ಹರಿಯಾಂತ ಡೆವಲಪರ್ಸ್ ಹರಿಯಂತ್ ಇನ್ವೆಸ್ಟ್ಮೆಂಟ್ ಅಂತ ಇದೆ ಪಾಣಿನಲ್ಲಿ ಅವ್ರೆಲ್ಲರೂ ಇಮಿಡಿಯೇಟ್ ನೀವು ಕ್ಯಾನ್ಸಲ್ ಮಾಡ್ಕೋರಿ ಮುಂದಿನ ದಿನದಾಗ ಅದೇನೇ ರಿಂಗ್ ರೋಡ್ ಕಟ್ ಆಯ್ತು ಅಂದ್ರೆ ನಿಮ್ಮ ಪ್ಲಾಟ್ ದುಡ್ಡ ಎಲ್ಲ ನೀರಾಗ ಹೋಗ್ತಾವ ಅವ್ರ ಮನೆ ಹೆದರೆ ಹೋಗಿ ಕೂತಿ ನೀವು ದುಡ್ಡು ಉಸುರು ಮಾಡ್ಕೋರಿ ಅಂತ ಇವತ್ತು ಸಾರ್ವ ಜನರಿಗೆ ಮೋಸ ಆಗ್ಬೇಡ್ರಿ ಕಲ್ಬುರ್ಗಿ ಸಿಟಿಜನ್ ಮಂದಿ ಮೋಸ ಆಗ್ತಾರಂತ ನಮ್ಗೊಂದು ಅನಿಸ್ತಾ ಇದೆ ದಯ ದಯಮಾಡಿ ಮೋಸ ಆಗ್ಬೇಡ್ರಿ ಇದ್ರ ಮೇಲೆ ತಾವು ಏನೋ ವಿಚಾರ ಮಾಡಿ ಅದು ಇಮಿಡಿಯೇಟ್ ಕ್ಯಾನ್ಸಲ್ ಮಾಡ್ಕೋ ಅಂತ ಹೇಳಕ್ ಇಷ್ಟಪಡ್ತೀನಿ